ವಿಧಾನಮಂಡಲ ಮುಂಗಾರು ಅಧಿವೇಶನಕ್ಕೆ ಮುಹೂರ್ತ ನಿಗದಿಯಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಎಚ್ ಕೆ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಗಸ್ಟ್ ಹನ್ನೊಂದರಿಂದ ವಿಧಾನಮಂಡಲ ಮುಂಗಾರು ಅಧಿವೇಶನ ಆರಂಭ ಆಗಲಿದೆ. ಎರಡು ವಾರಗಳ ಕಾಲ ಈ ವಿಧಾನಸಭೆಯ ಅಧಿವೇಶನ ನಡೆಯಲಿದೆ. ಅಪ್ಸರಕೊಂಡ ವನ್ಯಜೀವಿ ಧಾಮವನ್ನಾಗಿ ಘೋಷಣೆಗೆ ಸಂಪುಟ ಅಸ್ತು ನೀಡಲಾಗಿದೆ ಅಂತ ಹೇಳಿ ವಿಧಾನಸೌಧದಲ್ಲಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಪ್ಸರಕೊಂಡ ಮೊಗಲಿ ಕಡಲು ವನ್ಯಜೀವಿ ಧಾಮವನ್ನಾಗಿ ಘೋಷಣೆಯನ್ನ ಮಾಡಲಾಗಿದೆ. ಹೊನ್ನಾವರ ಸಮುದ್ರ ತೀರದ ಆರು ಕಿಲೋಮೀಟರ್ ವರೆಗಿನ ಪ್ರದೇಶ ಅರಣ್ಯ ಪ್ರದೇಶ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಸಮುದ್ರ ತೀರದ ಅರಣ್ಯ ಪ್ರದೇಶ ಅಪ್ಸರಕೊಂಡ ಮೊಗಲಿ ಕಡಲ ವನ್ಯಜೀವಿ ಧಾಮವನ್ನಾಗಿ ಘೋಷಣೆಯನ್ನು ಕೂಡ ಮಾಡಲಾಗಿದೆ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಹಾಗೆ ವಿಧಾನಮಂಡಲದ ಮುಂಗಾರು ಅಧಿವೇಶನಕ್ಕೆ ಮುಹೂರ್ತ ನಿಗದಿಯಾಗಿದೆ.
ಚರ್ಚೆಗೆ ಬರ್ಬೋದು, ವಿಷಯ ಅಂತಿಲ್ಲ. ಆದರೆ ಮಾನ್ಯ ಹಾರ್ಟಿಕಲ್ಚರ್ ಮಂತ್ರಿಗಳು, ಕೃಷಿ ಮಂತ್ರಿಗಳು, ಮುನಿಯಪ್ಪನವರು, ಸುಧಾಕರ್ ಅವರು, they are all bothered about this issue. ಚರ್ಚೆಗೆ ಬರ್ಬೋದು, ಚರ್ಚೆಗೆ ಬಂದಾಗ ಚರ್ಚೆ ಮಾಡ್ತೀವಿ.
ಸರ್, ಲೋಕಾಯುಕ್ತ ಎಸ್ ಪಿ ರೀನಾ ಜೋಶಿ ಅವ್ರನ್ನ ರಿಲೀವ್ ಮಾಡಿದೆ. ಬಟ್ ಕೆಲವು ಸಚಿವರ ಹೆಸರು ಕೇಳಿ ಬರ್ತಾ ಇದೆ. ಸಚಿವರ ಆಪ್ತ ಕಾರ್ಯದರ್ಶಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಈ ಗ್ರೂಪ್ ಅಲ್ಲಿ.
ನಾನು ನಾನು ನನಗೆ I have no idea.
Sir, ಪೆಟ್ರೋಲ್ ನಿಲ್ದಾಣಗಳಲ್ಲಿ ಅಮೂಲ್ಗೆ ಅವಕಾಶ ಕೊಡ್ತಾರೆ, ಕೆ ಎಂ ಎಫ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕು ನಮ್ಮ ರಾಜ್ಯದಲ್ಲಿ.
ಹ್ಞೂ
ಆದರೆ ಅಮೂಲ್ಗೆ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು?
ಅಲ್ಲ, ಅಮೂಲ್ಗೆ ಅದೇನೋ ಗ್ಲೋಬಲ್ ಟೆಂಡರ್ ಕರೆದಿದ್ರಂತೆ, ಕೊಟ್ಟರಂತೆ, ಅದೆಲ್ಲ ಆಗಿದೆ. ಆದರೆ ನಂದಿನಿಗೂ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ದಂಗೆ ಅಲ್ಲಿ ವ್ಯವಹಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂಥೇಳಿ ಅವ್ರು ಎಮ್ ಡಿ ಅವ್ರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡೆ.